ಪ್ರೀತಿ, ಪ್ರೇಮ ಮತ್ತು ಮನರಂಜನೆಯ ಮಹಾಸಂಗಮ. ಈ ಪ್ರೇಮಿಗಳ ದಿನದಂದು ನಿಮ್ಮ ವೀಕೆಂಡ್ ಅನ್ನು ಅದ್ಭುತಗೊಳಿಸಲು ದೇಶದಾದ್ಯಂತ ಹಲವು ಭಾಷೆಗಳ ಬಹುನಿರೀಕ್ಷಿತ ಚಲನಚಿತ್ರಗಳು ಬಿಡುಗಡೆಯಾಗುತ್ತಿವೆ. February 14 2026ರಂದು ತೆರೆಗೆ ಅಪ್ಪಳಿಸುತ್ತಿರುವ ಮೂರು ಪ್ರಮುಖ ಸಿನಿಮಾಗಳ ವಿವರ ಇಲ್ಲಿದೆ.
ಫ್ಯಾಮಿಲಿ ಅಂದ್ರೆ ಭಾರ ಅಲ್ಲ ಕಣೋ. ಆ ರಿಲೇಶನ್ಶಿಪ್ ಅಲ್ಲಿ ಅವ್ರ ಸಪೋರ್ಟ್ ಇದ್ರೆ ಯಾವ ಗೋಲ್ ಬೇಕಾದ್ರೂ ಈಸಿಯಾಗಿ ಅಚೀವ್ ಮಾಡ್ಬೋದು.
ಸೀತಾಪಯಣ ಆಕ್ಷನ್ ಕಿಂಗ್ ಅರ್ಜುನ್ ಸರ್ಜಾ ನಿರ್ದೇಶನದಲ್ಲಿ ಐಶ್ವರ್ಯ ಅರ್ಜುನ್, ನಿರಂಜನ್ ಸುಧೀಂದ್ರ ಮತ್ತು ಪ್ರಕಾಶ್ ರಾಜ್ ಅವರೊಂದಿಗೆ ಧ್ರುವ ಸರ್ಜಾ ಅವರು ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇದೊಂದು ಹೃದಯಸ್ಪರ್ಶಿ ಕುಟುಂಬ ಮತ್ತು ಡ್ರಾಮಾ ಕಥಾಹಂದರವನ್ನು ಹೊಂದಿದೆ.
Review interior, sir.
If you once show the unit, I'll give the best quotation. Best quotation మేమే ఇస్తాం.
ಕಪಲ್ ಫ್ರೆಂಡ್ಲಿ ತೆಲುಗು ನಟ ಸಂತೋಷ್ ಶೋಭನ್ ಮತ್ತು ಮಾನಸ ವಾರಣಾಸಿ ಪ್ರಮುಖ ಪಾತ್ರಗಳಲ್ಲಿ ಹಾಸ್ಯ ನಟ ಯೋಗಿ ಬಾಬು ಅವರೊಂದಿಗೆ ನಟಿಸಿದ್ದಾರೆ. ಪ್ರೇಮ ಮತ್ತು ಹಾಸ್ಯದ ಸನ್ನಿವೇಶಗಳನ್ನು ಹೊಂದಿರುವ ಒಂದು ಮನರಂಜನಾತ್ಮಕ romantic drama.
Love is all real.
Love एक कोलैब है.
ತೂಯಾಮೆ ಯುವ ಪ್ರತಿಭೆಗಳಾದ ಆದರ್ಶ್ ಗೌರವ್ ಮತ್ತು ಶಯಾನಾ ಕಪೂರ್ ಜೋಡಿಯಾಗಿ ಕಾಣಿಸಿಕೊಂಡಿದ್ದಾರೆ. ಸಾಹಸ, ರೊಮಾನ್ಸ್ ಮತ್ತು ರೋಚಕತೆಯಿಂದ ಕೂಡಿದ ಥ್ರಿಲ್ಲರ್ cinema. ಪ್ರೇಮಿಗಳ ಸಾಹಸಮಯ ಪಯಣವನ್ನು ಕಣ್ತುಂಬಿಕೊಳ್ಳಿ. ಈ ಪ್ರೇಮಿಗಳ ದಿನದಂದು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಚಿತ್ರಮಂದಿರಕ್ಕೆ ಬಂದು ಪ್ರೀತಿ, ಆಕ್ಷನ್ ಮತ್ತು ಮನರಂಜನೆಯ ರಸದೌತಣವನ್ನು ಸವಿಯಿರಿ.